ಸ್ಟಾರ್ಟ್ ಮಾಡಿ. ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಮುಧೋಳಕ್ಕೆ ಬಂದಿದ್ದೇವೆ. ಮುಧೋಳ ಗ್ರಾಮ ಬಹಳ ಭವ್ಯವಾದಂಥ ಇತಿಹಾಸವನ್ನು ಹೊಂದಿದೆ. ಇಲ್ಲಿ ವೆಂಕಟೇಶ್ವರ ದೇವಾಲಯ ಮತ್ತು ಬೇರೆ ಬೇರೆ ದೇವಾಲಯಗಳನ್ನು, ರಾಮ ದೇವಾಲಯ ಮತ್ತು ಇನ್ನಿತರ ಅನೇಕ ಸ್ಮಾರಕಗಳಿರುವಂಥ ಊರಿದೆ. ಮತ್ತು ಇಲ್ಲಿ ಮಣ್ಣಿನ ಕೋಟೆಯನ್ನು ನಾವು ವೀಕ್ಷಣೆ ಮಾಡಬಹುದು. ಮಣ್ಣಿನ ಕೋಟೆ ಸಹಿತ ಇದಕ್ಕೆ ಇತಿಹಾಸವನ್ನು, ಈ ಊರಿನ ಇತಿಹಾಸವನ್ನು ಕಟ್ಟಿಕೊಡುತ್ತದೆ ಅನ್ನುವಂಥದ್ದು. ಬಹಳ ಭವ್ಯವಾದಂಥ ಇತಿಹಾಸವನ್ನು ಹೊಂದಿರುವಂಥ ಮುಧೋಳ ಗ್ರಾಮಕ್ಕೆ ಬಂದಿದ್ದೇವೆ. ಮುಧೋಳ ಇತಿಹಾಸ ಅಂದ್ರೆ ಮೈ ರೋಮಾಂಚನ ಆಗ್ತದೆ. ಕನ್ನಡಿಗರ ಪುಣ್ಯಭೂಮಿ ಇದಾಗಿದೆ ಮತ್ತು ಗಡಿಯಂಚಿನ ಗ್ರಾಮ ಇದಾಗಿದೆ. ಮುಧೋಳ ಕೊನೆ ಹಳ್ಳಿ ಇದು ಮುಧೋಳ. ಅಂದ್ರೆ ಈ ಕಡೆ ರಿಬ್ಬನ್ಪಲ್ಲಿ, ಬೇರೆ ಬೇರೆ ಊರುಗಳು, ಲಿಂಗಂಪಲ್ಲಿ, ಬೇರೆ ಬೇರೆ ಊರುಗಳು ಬರ್ತವೆ. ಈ ಊರು ಹೋಬಳಿ ಕೇಂದ್ರ ಮತ್ತು ನೋಡ್ಲಿಕ್ಕೆ ಐತಿಹಾಸಿಕ ಸ್ಮಾರಕ ಏನು ಕಾಣೋದಿಲ್ಲ ಅಂದರೂ ಸಹಿತ ನಮ್ಮ ಮೇಲ್ನೋಟಕ್ಕೆ, ಆದರೆ ಒಳಗೆ ಹೋದಾಗ ಮಣ್ಣಿನ ಕೋಟೆಯನ್ನ ನಾವು ನೋಡ್ಬೋದು. ಮಣ್ಣಿನ ಕೋಟೆ ಬಹಳ ಭವ್ಯವಾದಂತ ಇತಿಹಾಸವನ್ನು ತಿಳಿಸ್ಕೊಡ್ತೇವೆ. ಬೇರೆ ಬೇರೆ ಕಡೆ ಕಲ್ಲಿನ ಕೋಟೆಯನ್ನು ನೋಡಿದ್ದೇವೆ, ಆದರೆ ಇಲ್ಲಿ ಕಲ್ಲನ್ನ ಕೆಳಭಾಗದಲ್ಲಿ ಕಟ್ಟಿ ಮತ್ತು ಮೇಲ್ಗಡೆ ಮಣ್ಣನ್ನ ಬಳಕೆ ಮಾಡಿದ್ದಾರೆ. ಈ ಮಣ್ಣು ಹೇಗೆ ಗಟ್ಟಿಯಾಗಿ ನಿಂತದಂದ್ರೆ, ಮುಧೋಳ ಅಂದ್ರೆ ಮಣ್ಣು ಗಟ್ಟಿಯಾದಂತ ಮಣ್ಣು. ಇಲ್ಲಿನ ಜನರು ಸಹಿತ ಗಟ್ಟಿಯಾದಂತ ಜನ ಇವರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದರು. ನಿಜಾಮನ ಅಟ್ಟಹಾಸವನ್ನ ಮೆಟ್ಟಿ ನಿಂತ ವೀರ ಸೇನಾನಿಗಳ ಪುಣ್ಯಭೂಮಿ ಇದಾಗಿದೆ. ಮೊದಲು ಮುಧೋಳಕ್ಕೆ ಅವರು ಹೈದರಾಬಾದ್ನಲ್ಲಿರುವಂತ ನಿಜಾಮ ಮುಧೋಳದ ಮೇಲೆ ಅಟ್ಯಾಕ್ ಮಾಡ್ತಿದ್ದ. ಹಿಂದೂಗಳ ಅಥವಾ ಇಲ್ಲಿ ಭಾಗದ ಪ್ರದೇಶದ ಜನರನ್ನ ಹಿಂಸೆ ಮಾಡ್ತಿದ್ದ. ಅಂಥ ಸಂದರ್ಭದಲ್ಲಿ ಸಹಿತ ಇಲ್ಲಿನ ಜನ ಒಗ್ಗಟ್ಟಾಗಿ, ಎಲ್ಲ ಧರ್ಮೀಯರು ಒಗ್ಗಟ್ಟಾಗಿ ಹೋರಾಟ ಮಾಡಿ ಸ್ವಾತಂತ್ರ್ಯವನ್ನ ತಂದುಕೊಟ್ಟಂತವರು ಈ ಭಾಗದ ಜನ. ಹಂಗಾಗಿ ಸೆಪ್ಟೆಂಬರ್ 17ರಂದು ನಮಗೆ ಸ್ವಾತಂತ್ರ್ಯ ಸಿಗುವುದಕ್ಕೆ ಮುಧೋಳ ವೀರ ಸೇನಾನಿಗಳ ಕೊಡುಗೆ ಬಹಳ ದೊಡ್ಡದಿದೆ ಅನ್ನುವಂಥದ್ದು. ಹೀಗಾಗಿ ಇಲ್ಲಿನ ಮಣ್ಣಿನ ಕೋಟೆಯನ್ನ ವೀಕ್ಷಣೆ ಮಾಡ್ಲಿಕ್ಕೆ ಬಂದಾಗ ನಮಗನಿಸ್ತು, ಬಹಳ ಅದ್ಭುತವಾದಂಥ ಮಣ್ಣಿನ ಕೋಟೆ ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಮತ್ತು ಕಲಬುರಗಿ ಜಿಲ್ಲೆಯಲ್ಲಿ ಮಣ್ಣಿನ ಕೋಟೆ ಇರುವಂಥದ್ದು ಇದು ಏಕೈಕ ಊರು ಮುಧೋಳ. ಮುಧೋಳದಲ್ಲಿ ಮಣ್ಣಿನ ಕೋಟೆ ಇದೆ. ಈ ಮಣ್ಣಿನ ಕೋಟೆ ಇತಿಹಾಸವನ್ನ 1000 ವರ್ಷಗಳ ಹಿಂದಕ್ಕೆ ನಾವು ಹೋಗ್ಬೋದು. ಮಣ್ಣಿನ ಕೋಟೆ ಇತಿಹಾಸ 1000 ವರ್ಷ. ರಾಷ್ಟ್ರಕೂಟರ ಕಾಲದಲ್ಲಿ ಮಣ್ಣಿನ ಕೋಟೆ ಅಲ್ಲಿ ಇಲ್ಲಿನ ಅನೇಕ ಸಾಮಂತ ಅರಸರು ಬಹಳ ಮುಧೋಳಕ್ಕೂ ಮತ್ತು ಬಿಜಾಪುರ ಜಿಲ್ಲೆಯ ನಮ್ಮ ಸೇಡಂ ತಾಲೂಕಿನ ಮುಧೋಳಕ್ಕೂ ಮತ್ತು ಬಿಜಾಪುರ ಜಿಲ್ಲೆಯ ಮುಧೋಳಕ್ಕೂ ಅವಿನಾಭಾವ ಸಂಬಂಧ ಇದೆ. ಯಾಕಂದ್ರೆ ಮುಧೋಳ ಅಂದ ತಕ್ಷಣ ರನ್ನನ ನೆನಪು ಬರ್ತದೆ. ರನ್ನ ಯಾರು ಅಂದ್ರೆ ರಾಷ್ಟ್ರಕೂಟರ ಕಾಲದ ಸಾಮಂತ ಅರಸ. ಆ ಸಾಮಂತ ಅರಸ ಅರಿಕೇಸರಿ ಆಸ್ಥಾನದ ಕವಿ ರನ್ನ. ರನ್ನ, ಪಂಪ, ಜನ್ನ ಇವರೆಲ್ಲ. ಹಾಗೆ ಮುಧೋಳ, ಅಲ್ಲಿಯ ಮುಧೋಳ, ಇಲ್ಲಿಯ ಮುಧೋಳ ಮತ್ತು ರಾಷ್ಟ್ರಕೂಟರ ರಾಜಧಾನಿ ಇದೇ ಮಾನ್ಯಖೇಟ, ಸೇಡಂ ತಾಲೂಕಿನ ಮಾನ್ಯಖೇಟದಲ್ಲಿ ಇದೆ ರಾಷ್ಟ್ರಕೂಟರು. ಹೀಗಾಗಿ ರಾಷ್ಟ್ರಕೂಟರಿಗೂ ಮತ್ತು ಮುಧೋಳಕ್ಕೂ ಅವಿನಾಭಾವ ಸಂಬಂಧ ಇದೆ. ಯಾಕಂದ್ರೆ ಇಲ್ಲಿಯೂ ಸಹಿತ ರನ್ನ ಕವಿ, ಪಂಪ ಕವಿ, ಜನ್ನ ಕವಿ ಬಂದು ಹೋಗಿರಬಹುದು ಅಂತನ್ನುವಂಥದ್ದು ನಮಗ ಒಂದಿಷ್ಟು ಸಂಶೋಧನೆಯಿಂದ ನಮಗೆ ತಿಳಿದು ಬರುತ್ತೆ. ಯಾಕಂದ್ರೆ ಈ ಮುಧೋಳ ಮುಧೋಳ ಅಂತಾರೆ ಒಂದು ದೊಡ್ಡ ಶಕ್ತಿ ಇದೆ. ಯಾಕಂದ್ರೆ ಮುಧೋಳ, ಬಿಜಾಪುರ ಜಿಲ್ಲೆಯ ಮುಧೋಳ ಅಂದ್ರೆ ರನ್ನನ ಜನ್ಮಸ್ಥಳ ಅಂತಾರೆ. ಆದ್ರೆ ಕಲಬುರಗಿ ಜಿಲ್ಲೆಯ ರಾಷ್ಟ್ರಕೂಟರು ನೆಲೆವೀಡದಲ್ಲಿ ಇದು ಒಂದು ದೊಡ್ಡ ಶಕ್ತಿ. ಯಾಕಂದ್ರೆ ರಾಷ್ಟ್ರಕೂಟರ ಸಾಮಂತ ಅರಸರ ಆಸ್ಥಾನದ ಕವಿ ರನ್ನ ಆದರೆ ಇಡೀ ರಾಷ್ಟ್ರಕೂಟರ ಒಂದು ರಾಜಧಾನಿ ಮೇನ್ ಕೇಂದ್ರೀಯ ಸ್ಥಾನ ರಾಷ್ಟ್ರಕೂಟರ ರಾಜಧಾನಿ ಮಾನ್ಯಖೇಟ. ಅದು ಮಾನ್ಯಖೇಟದ ಸಮೀಪ ಇರುವಂತಹ ಮುಧೋಳಕ್ಕೂ ಮತ್ತು ರನ್ನನಿಗೂ ಬಹಳ ನಿಕಟವಾದಂತಹ ಸಂಬಂಧ ಇದೆ. ಎಲ್ಲೆಲ್ಲಿ ಮುಧೋಳದ ಅಲ್ಲೆಲ್ಲಿ ರನ್ನ ಬರ್ತಾನೆ ಅಂತನ್ನುವಂಥದ್ದು. ರನ್ನ ಬಂದು ಹೋಗಿದಂಥ ಪುಣ್ಯಭೂಮಿ ಇದಾಗಿದೆ. ಬಹುಶಃ ಕೆಲವು ಕಾಲಗಳ ಕಾಲ ರನ್ನನು, ಶ್ರೇಷ್ಠ ಕವಿ ರನ್ನ ಇಲ್ಲಿಯೇ ಇದ್ದುಕೊಂಡು ಸಾಹಿತ್ಯ ರಚನೆ, ಪಂಪ ಭಾರತ ಇರ್ಬೋದು, ಇನ್ನೊಂದು ಸಾಹಿತ್ಯ ಅವ್ರದ್ದು ವಿಕ್ರಮಾರ್ಜುನ ವಿಜಯ ಇರ್ಬೋದು, ಹೀಗೆ ಅನೇಕ ಕೃತಿಗಳಿಗೆ ಈ ಮುಧೋಳು ಸಹಿತ ಪ್ರೇರಣೆಯನ್ನ ಕೊಟ್ಟಿರ್ಬೋದು, ಮಳಖೇಡವನ್ನ ಪ್ರೇರಣೆಯನ್ನ ಕೊಟ್ಟಿರ್ಬೋದು ಅಂತ ನಮ್ಮ ಅನಿಸಿಕೆ. ಹೀಗಾಗಿ ಇಂಥ ಮುಧೋಳ ಗ್ರಾಮಕ್ಕೆ ನಾವು ಬಂದಿದ್ದೇವೆ. ಮಣ್ಣಿನ ಕೋಟೆ ಅನ್ನು ನೋಡಿ ಬಹಳ ಖುಷಿ ಆಗ್ತಿದೆ. ನಾನು ಮುಡುಬಿ ಗುಂಡೇರಾವ್, ಸಂಶೋಧನಾ ಕ್ಷೇತ್ರದಲ್ಲಿ ಕಳೆದ 35 ವರ್ಷಗಳ ಕಾಲ 20ಕ್ಕೂ ಹೆಚ್ಚು ಕಾಳಗಿ, ಸೇಡಮ್ಮ, ಸನ್ನತಿ, ನಾಗಾವಿ, ಮಂಗಲಿಗಿ ಈ ಭಾಗದ ಪ್ರದೇಶದ ಇತಿಹಾಸವನ್ನು, ಕಲಬುರಗಿ ಇತಿಹಾಸವನ್ನು ಕಟ್ಟಿಕೊಡೋದಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಿದ್ದೇನೆ. ಇವತ್ತು ಮುಧೋಳಕ್ಕೆ ಬಂದಿದ್ದೀನಿ. ಮುಧೋಳದ ಮಣ್ಣಿನ ಕೋಟೆ ನೋಡಿ ಬಹಳ ಮೈ ರೋಮಾಂಚನ ಆಗಿದೆ. ಈ ಮಣ್ಣಿನ ಕೋಟೆಯನ್ನು ಉಳಿಸುವಂಥ ಕೆಲಸವನ್ನು ಸಾರ್ವಜನಿಕರು ನಾವೆಲ್ಲರೂ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.